ಮಕ್ಕಳು ಹೆಂಗಾರ ದೊಡ್ಡವಾಗಲಿ ಮಾಡಲಿ, ವಯಸ್ಸಾದ್ಮೇಲೆ ದುಡಿಯೋದು ತಪ್ಪಂಗಿಲ್ಲ ನೋಡಿ ನಮಗೆ. ಒಟ್ಟು ಏನ ಹೊಲ ಮನೆ ಕೆಲಸ ಏನ ಪುಣ್ಯಕ್ಕೆ ಸವಿತಕ್ಕರ್ದು ಹೊಲ ಐತಿ, ವಯಸ್ಸಾದರ್ನು ಕರ್ಕೊಂತಾರ ಸೈ. ಇಲ್ಲಕ್ರ ಅಡ್ಕೆಲಿಗ ಮಕ್ಕಳನ್ನ ಕೇಳೋಂಥ ಪರಿಸ್ಥಿತಿ ಬಂದದ ನಮಗೆ. ಏನ ಬಂದಾವ ಏನ ಸ್ವಸ್ತ್ರ ನಾವು ಒಂದು ಹೊತ್ತು ಕೂಳ್ ಮಾಡಿ ಹಾಕಕ್ಕೂ ಶಾಣೆತನ ಮಾಡ್ತಾವೆ. ಏನು ಮಾಡಂಗಿಲ್ಲ, ಎಲ್ಲ ಬಂದದ್ದು ಅನ್ಭವಿಸ್ಕೊಂಡು ಹೋಗೋದಾಟ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾನು ನಿಮ್ಮ ಸವಿತಾ ಮಾತಾಡ್ತಿರೋದು. ಕತೆಗಳಿಗೆ ಆದಷ್ಟು ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಯಾಕೋ ಕತೆಗಳನ್ನ ನೀವು ಅಷ್ಟು ಇಷ್ಟಪಡ್ತಾನೇ ಇಲ್ಲ. ಯಾವ ಥರದ ಕತೆಗಳನ್ನ ಮಾಡ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಅದೇ ಥರ ಕತೆಗಳನ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಆಮೇಲೆ ಇವತ್ತು ಪೂಜಾ ಮುಂದ್ಗಳ್ ಅವರು ಹಾಯ್ ಹೇಳಿ ಜ್ಯೋತಿ ಅವರೇ ಅಂತಂದು ಮೆಸೇಜ್ ಹಾಕಿದ್ರು. ಹಾಯ್ ಪೂಜಾ ಮುಂದ್ಗಳ್ ಅವರೇ, ದೇವರು ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಎಲ್ಲ ಎಲ್ಲ ಆಸೆ ಆಕಾಂಕ್ಷೆ ಕನಸುಗಳನ್ನ ಅದೇ ಭಗವಂತ ಈಡೇರಿಸಲಿ ಅಂತ ಕೇಳ್ಕೊಳಕತ್ತೀನಿ ರೀ. ಎಲ್ಲರೂ ಯಾರ್ಯಾರು ಏನಾದರೂ ಹಾಯ್ ಹೇಳೋದಿದ್ರೆ, ವಿಶಸ್ ಮಾಡೋದಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಅವ್ರಿಗೆಲ್ಲರಿಗೂ ವಿಶಸ್ ಹಾಯ್ ಹೇಳೋದು, ಬರ್ತಡೇ ವಿಶ್ ಮಾಡೋದಿರೋದು, ಆ್ಯನಿವರ್ಸರಿ ವಿಶ್ ಮಾಡೋದಿರೋದು ಎಲ್ಲದನ್ನು ನಾನು ನೀವು ಕಮೆಂಟ್ ಮಾಡಿ ಹೇಳಿದ್ರಿ ಅಂದರೆ ವಿಶ್ ಮಾಡ್ತೀನಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇವತ್ತಿನ ಕತೆ ಮಸ್ತ್ ಐತ್ರಿ. ಕತೆಗಳಿಗೆ ಆದಷ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಕತೆನ ಪೂರ್ತಿಯಾಗಿ ನೋಡಿ, ಮಸ್ತಿದೆ. ಏನು ಮಾಡೋದು ಬಿಡ ಯವ್ವ. ಸುಮತಿ ಅಕ್ಕ ಬಂದದ್ದು ಅನ್ಭವಿಸ್ಕೊಂಡು ಹೋಗೋದು. ಎಲ್ಲರೂ ಒಂದೇ ಥರ ಇರ್ಬೇಕಂದ್ರೆ ಹೆಂಗೆ ಕತೆ ಹೇಳ? ಹೌದಿಲ್ಲ? ಒಬ್ಬೊಬ್ರು ಮನ್ಯಾಗ ಹೆಣ್ಮಕ್ಳಿಗೆಲ್ಲ ಸಂಸ್ಕಾರ ಕೊಟ್ಟು ಕಲಿಸಿರ್ತಾರ. ಅವರು ಹೋದ ಮನ್ಯಾಗ ಎಲ್ಲ ಅತ್ತಿ ಮಾವನ್ನ ಚಲೋತ್ನಂಗೆ ನೋಡ್ಕೊಳ್ಳೋದು, ಬಂದಾರ್ನ ಹೋದಾರ್ನ ಚಲೋತ್ನಂಗೆ ನೋಡ್ಕೊಳ್ಳೋದು ಮಾಡ್ತಾರ. ಅದ ಕೆಲವೊಬ್ರು ಮನ್ಯಾಗ ಹೊಂಟ್ ಬಿಡಕ್ಕೆ ನಂಗೆ ಹುಟ್ಟಿರ್ತಾವ. ಮತ್ತು ಅವಕ್ಕೆ ಏನು ಬಂದರು ಹೋದರು ಇಡ್ಸಂಗಿಲ್ಲ. ಮನ್ಯಾಗ ತಾನಾತು, ತನ್ನ ಗಂಡಾತು, ತನ್ನ ಮಕ್ಕಳಾತು, ಹಿಂಗೆ ಇರಕ್ಕೆ ಇಷ್ಟಪಡ್ತಾವು. ಏನು ಮಾಡೋಕ್ಕಾಗಂಗಿಲ್ಲ ಅಂತಾರ್ನು ಅಂತಾರು ಇರ್ತಾರ, ಅಂತಾರು ಇರ್ತಾರೆ. ಭೂಮಿ ಮ್ಯಾಗ ಎಲ್ಲರೂ ಹೆಂಗೆ ಇರ್ತಾರೆ, ಅವ್ರವ್ರಿಗೆ ತಕ್ಕಂಗೆ ಹೋಗೋದವ, ಹೌದಿಲ್ಲ? ಆದ್ರೆ ಏನೇ ಹೇಳ ಸವಿತಾ, ನೀನು ಸೊಸಿ ಚಲೋ ಸಿಕ್ಕಾಳ, ಪುಣ್ಯ ಮಾಡಿದಿ ನೀನು. ಮನ್ಯಾಗಿದ್ದು ಹೊಲ್ದಾಗಿಂದು ಹಿಂದು ಬರಂಗಿಲ್ಲ ಅನ್ನಂಗಿಲ್ಲ ನೋಡಿ, ಎಲ್ಲ ಮಾಡ್ಕೊಂಡು ಹೋಗ್ಕಾಳ. ಹಾಗಾಗಿ ಚಲೋ ಆಗೈತೆ ನಿನಗೆ. ಇಲ್ಲಕ್ರ ಏನು ಕೇಳ್ತಿದ್ದೀನಿ ನೀನು ಪಜ್ಜಿತಿನ ವಾರೆ ಹಂಗೆ ಆಗಂಗಿಲ್ಲ ಮನ್ಯಾಗ ಹೊಲ್ದಾಗ. ಇದನ್ನ ಕೇಳೋಣ ನನ್ನ ಸೊಸಿ ಕಳ್ಳು ಬಿಟ್ಟು ಹೋಗಬಾರ್ದು ಅಂತಂದು ನಮ್ಮ ತಮ್ಮನ ಮಗಳನ್ನ ಮಾಡ್ಕೊಂಡೆ. ಕೇಳ್ತೀಯಲ್ಲ, ಏನು ಹೇಳ್ತಿದ್ದೀನಿ ನೀನು? 4 ದಿವ್ಸ ಇಲ್ಲಿ ಇರ್ತೈತಿ, 4 ದಿವ್ಸ ತವ್ರ ಮನ್ಯಾಗ ಇರ್ತೈತಿ. ಅವ್ರು ಹಂಗಂದ್ರೆ ಇವ್ರು ಹಿಂಗಂದ್ರೆ ಕೆಲ್ಸದಾರ ನಡ್ಬೇಕಂತ ಈಗ ಮನ್ಯಾಗಿಂದ ಬಕ್ ಮಾಡಕ್ಕೆ ಆಗಂಗಿಲ್ಲ ಅಂತ ಕೆಲ್ಸದಾರ ನಡ್ಬೇಕಂತ, ಕೆಲಸದಾರ ನಿಟ್ಟು ಬಕ್ ಮಾಡಿಸ್ಬೇಕಂತ. ನಾವು ಕೂಲಿ ನಾಲಿ ಮಾಡಿ ಆಸೆ ಈಸೆ ರೊಕ್ಕ ಮಾಡಿ ಇಟ್ಕೊಂಡು ಇದು ಮಾಡ್ಕೊಂತವಿ. ಆಕೆ ಹಂಗಲ್ಲ, ಏ ನನ್ನ ಮನ್ಯಾಗಿನ ಕೆಲಸ ಮಾಡೋದಂಗಿಲ್ಲ, ಕೆಲಸದಾರ ನಿಟ್ರಿ ಅಂತಂದು ಇದು ಮಾಡ್ತಾಳೆ. ಏನು ಮಾಡ್ಬೇಕವ್ವ ಬಿಡು, ನನ್ನ ಸೊಸಿನ ತಮ್ಮನ ಮಗಳ ಏನು ಕಡೆಯಲ್ಲ, ಎಲ್ಲ ಮನೆ ಮಾಡ್ಕೊಂಡು ಹೋಗತಿ. ಏನು ಏನಾರ ಒಂಚೂರು ಆದ್ರೆ ಬಿದ್ರೆ ಮಾಡಿದ್ರೆ ನಮ್ಮ ಅತ್ತೆಲ್ಲ ಅಂತಂದು ಮಾಡ್ತಾಳೆ ಅಂತಂದು ನಾನು ಎಷ್ಟು ಆಸೆ ಮಾಡಿ ಇಟ್ಕೊಂಡು ಮಾಡ್ಕೊಂಡಿವ, ಇಂಥದ್ದು ಕೂಡ್ತೈತಿ ಅಂತಂದು ಅನ್ಕೊಂಡಿದ್ದಿಲ್ಲ ನಾನು. ಏನು ಮಾಡೋದು ಬಿಡ ಯವ್ವ, ಏನು ಮಾಡೋಕ್ಕಾಗಂಗಿಲ್ಲ. ಯಾಕೆ ಹಿಂಗೆ ಮಾಡ್ತಾರೆ ಏನೋ ಏನು ಸ್ವಸ್ಥರು ಏನು ಒಂದು ಒಂದು ಮಾಡಿದ್ರೆ ಕೈ ಕಾಲೆಲ್ಲಿ ಸಬದಕೋವ ನಂಗೆ ಮಾಡ್ತಾರೆ. ಯಾಕೆ ಸುಳ್ಳು ಹೇಳುವ, ನನ್ನ ಸೊಸಿ ಹಂಗಿಲ್ಲ, ಪುಣ್ಯ ಮಾಡಿರ್ಬೇಕು ನಾನು. ಮತ್ತೆ ಯಾಕೆ ಸುಳ್ಳು ಹೇಳಿ?
ಏನಾರ ಹೇಳು ನೀನು ವಾರಿ, ಏನಾರ ಹೇಳು. ಇಲ್ಲತ್ತಿ ನಾವು ಅಲ್ಲೇ ಮಾಡಂಗಿಲ್ಲ, ನನಗೆ ಸಾಕಾಗೈತಿ ಅಂತಂದು ಯಾವಾಗಾದ್ರ ಬಾಯ ಬಂದಲ್ಲ ನೋಡುವ ಯವ್ವ. ಪಾಪ ಹೊಲದಾಗ ಮನ್ಯಾಗ ಎಷ್ಟು ರಗಡ್ ಕೆಲ್ಸಕ್ಕವು, ಆದ್ರೆ ನಾನು ಮಾಡಿರ್ತಾನೆ ಬಿಡು ಮನ್ಯಾಗ ಅಡಿಗೆ ಪಡಿಗೆ ಮತ್ತು ಭಾಳ ತೆಗಿಯತ್ತಾಗ ಆಕಿಗೂ ತೀರ ಎಷ್ಟು ಮಾಡು ಮಾಡು ಅಂದ್ರೆ ಮಾಡ್ತೈತೆ ಅದು ಅಂತಂದು ಎಷ್ಟು ಮಾಡಿರ್ತಾನೆ. ಆದ್ರೂ ಇಲ್ಲ ಒಲ್ಲೆತ್ತಿ ನಾನು ಇದನ್ನು ಮಾಡಂಗಿಲ್ಲ, ನಾನು ನನ್ನ ಕೈಯಿಂದ ಆಗಂಗಿಲ್ಲ ಅಂತ ಯಾವಾಗ ಅನ್ನೋದಿಲ್ಲ ನೋಡು, ಎಲ್ಲ ಮಾಡ್ಕೊಂಡು ಹೋಗ್ಕಾಳ. ಮತ್ತು ಹುಡುಗನ ಸಾಲಿ ಕಳ್ಸೋದಿರ್ಬೋದು, ಅವ್ರ ಮಾವಾಗ ಒಂಚೂರು ನಾನು ಲೇಟಾಗಿ ಎದ್ನಿ ಅಂದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಉಣ್ಣಾಕ ಇಟ್ಟು ಕಳಿಸಿಬಿಡ್ತಾಳೆ. ಅವ್ರ ಮಾವು ಉಪವಾಸ ಯಾವಾಗ ಹೊಲಕ್ಕೆ ಬಂದ್ರು ನೋಡು ನಮ್ಮ ಮನೆಯದು. ಹ್ಞೂ ಆ ಪುಣ್ಯ ಮಾಡಿಬಿಡು. ಇವ ಬಾಯಿರ್ಕೆ ಆಗೈತೆ, ಇವ ನೀರು ಇರುತ್ತೆ ಅಂತ ತೊಗೊಂಬಂದಿರ ಇಲ್ಲ ಸೈತಕ್ಕ? ಭಾಳ ಬಾಯಿರ್ಸಾಗೈತೆ ಯಾಕ ಇವತ್ತು? ನೀರು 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 ಅನ್ಸಾತತ್ ನೋಡು. ಅಯ್ಯೋ ನೀರು ಬೇಕೇನಾ? ತಡಿ ಪಾರ್ವತಿ. ಹಾಂ ಏನ್ರಿ ರೀ, ನೀರು ನೀರು ಕೊಟ್ಟು ಕಳಸ. ಕೇಳಂಗಿಲ್ಲ ಏನಲ್ಲ, ಅದಕ್ಕೆ ಜೋರಾಗ ಕೂಗ್ಬೇಕು. ನೀರು ಕುಡಿಯೋ ನೀರು ಕೊಟ್ಟು ಕಳಸ, ಕುಡಿಯೋ ನೀರು ಕೊಡ್ಪಾನ ಒಂಚರಿಗೆ. ಅತ್ಯಾರ ಹಿಂಗೆಲ್ಲ ಹೇಳಕ್ ಹೋಗ್ಬ್ಯಾಡ್ರಿ ನೋಡ್ರಿ. ಏನು ನಮ್ಮ ಮನೆಯವರೇ ನಾವು ಮಾಡ್ಕೊಂಡಕ ಏನು ಮಂದಿ ಮನಿದ್ ಮಾಡ್ತಾವ್ರೆ? ನಮ್ಮ ಮನೆಯವರೇ ಮತ್ತು ಏನು ಮಾಡ್ಕೊಂಡು ಹೋದ್ವಿ ಅಂದ್ರೆ ನಮ್ಗೆ ಹಗುರ ಆಕತಿ. ಹೊಲ ಮನೆ ಕೆಲಸ ಮತ್ತು ಬಿಟ್ಕಂತ ಹೋದ್ವಿ ಅಂದ್ರೆ ನಮ್ಗೆ ಲುಕ್ಷಣೆ ಆಗೋದು. ನೋಡುವ, ಇಂಥ ಸೊಸೆ ಸಿಕ್ಕರೆ ಯಾವ ಮನೆ ತಾನು ಉದ್ಧಾರ ಆಗಂಗಿಲ್ಲ. ನಮ್ಮದು ಅನ್ನೋದು ಇಟ್ಕೋಬೇಕು ಮನಸ್ಸಿನ್ಯಾಗ ಮುಂಚೆ. ಹಂಗೆ ಅವಾಗ ಎಲ್ಲರೂ ಉದ್ಧಾರ ಆಗೋದು. ಏನು ಮಾಡ್ಬೇಕು? ಏನಾರ ಹೇಳುವಾರೆ ನೀನು, ಏನಾರ ಹೇಳುವಾರೆ, ನನ್ನ ಕೈಯಿಂದ ಆಗಂಗಿಲ್ಲ. ಮೊನ್ನೆ ನೋಡು, ಮದುವೆ ಆಗಿ ಏನು ಭಾಳ ದಿವಸ ಆಗಿಲ್ಲ, ಒಬ್ಬ ಅಡ್ಡಾಡ್ಬೇಡ ಅಂತ ನಾನು ಹೇಳ್ತೀನಿ. ಏನಿಲ್ಲ, ಬಡ ಬಡ ಗಂಡಗೆ ಹೇಳ್ಯಾಳ. ಅವನು ಹೋಗಿ ಹೋಗಿ ಬಸ್ ಸ್ಟ್ಯಾಂಡ್ನೇ ಬಿಟ್ಟಾನ, ಅಲ್ಲಿಂದ ಊರಿಗೆ ಹೋಗ್ಯಾಳ ನೋಡು ಒಬ್ಬಾಕೆ. ಹಾಂ, ಅಲ್ಲಕ್ಕಿಗೇನು ಹೇಳಾರ ಕೇಳಾರ ಯಾರು ಅದಾರ ಇಲ್ಲ ಅಂತ. ಹಾಂ, ಅಲ್ಲಿ ಅವರಪ್ಪಗೆ ಹೇಳಿದ್ರ ಅವನು ಏನಾಕ್ ಬಿಡಕ ಬಂದ್ರೆ ಬಂದ್ಲು ಅಂತಂತಾನ. ಪ್ರತಿ ಸರಿ ಹಬ್ಬಕ್ಕೆ ಎಲ್ಲ ವಯಸ್ಸಾದಕ್ಕೆದಾಳ ನಮ್ಮಕ್ಕ, ಇಲ್ಲೇ ಮಾಡಲಿ ಬಿಡು, ಮಾಡುವ ಅಲ್ಲೇ ಹಬ್ಬನ ಅಂತ ಅನ್ನಂಗಿಲ್ಲ. ಎಲ್ಲ ಏನೋ ಹಬ್ಬ 15 ದಿವಸ ಇದ್ದಂಗೆ ಫೋನ್ ಮಾಡ್ತಾರೆ, ಹಬ್ಬಕ್ಕೆ ಕಳ್ಸಕ್ಕ ಮತ್ತು ಬರಲಿ ಗಂಡ ಹೆಂಡ್ತಿ ಇಬ್ಬರನ್ನು ಕಳಿಸ್ಬಿಡು, ಇಲ್ಲೇ ಮಾಡುವಲ್ರಕ್ಕ ಹಬ್ಬನ ಅಂತಂದು. ಅಲ್ಲ ನಮ್ಮಕ್ಕ, ಅಲ್ಲಪ್ಪ ಮತ್ತು ನನಗೂ ವಯಸ್ಸಾಗೈತಿ, ಮತ್ತು ಒಬ್ಬಾಕೆ ನಾನು ಹೆಂಗೆ ಮಾಡಲಿ ಹಬ್ಬನ ಅಂತ ಕೇಳಿದ್ರೆ ಏನು ತಗೊಳಕ ಒಬ್ಬಾಕಿಗೆ ಏನು ಮತ್ತು ನೀನು ಬಾ ಅಂತಂದು ಬಾಯಾಗ ಬರಲಿಲ್ಲ ಮನೆ ಮಗಳು. ನಾನು ಆದ್ಮೇಲೆ ಬಂದಾಕಿಕಿ ಬಾರಕ್ಕ ಅಂತ ಒಂದು ಮಾತು ಅನ್ಲಿಲ್ಲ. ಅವನು ಹೆಂಡತಿ ಬಲ ಬಡಿತಾನೆ, ಏನು ಮಾಡೋಕ್ಕಾಗಿಲ್ಲ, ಬಂದದ್ದು ಅನುಭವಿಸ್ಕೊಂಡು ಹೋಗೋದು. ಹಾಗಾಗಿ ಏನು ಹೇಳಂಗಿಲ್ಲ ಕೇಳಂಗಿಲ್ಲ ನೋಡಿ ಬಿಟ್ಬಿಟ್ಟಾನೆ. ಒಂದು ಉಣ್ಣಾಕ ಬಾ ಅನ್ನಂಗಿಲ್ಲ, ತಿನ್ನಾಕ ಬಾ ಅನ್ನಂಗಿಲ್ಲ, ಮಾಡಿ ಇಡ್ತಾಳ, ತನಗೆ ಬೇಕಾದಾಗ ತನ್ನ ಹಾಕೊಂಡು ಉಣ್ತಾಳ, ಗಂಡಗೆ ಹಾಕಿ ಕೊಡ್ತಾಳ, ಕುಂದಿರ್ತಾಳ. ಅಯ್ಯೋ ಶಿವನೇ, ನಿಂದ ಇದ ಪರಿಸ್ಥಿತಿ ಏನ್ಲೇ? ಅಯ್ಯವ್ವ ಶಾಂತವ್ವ, ಪಾಪ ಎಂಥ ಪರಿಸ್ಥಿತಿನೇವ ನಿನಗೆ. ನಾವಿಬ್ರು ಹೊಂದಾದ್ವಿ ನೋಡುವ ಯವ್ವ. ಥೂ, ಏನು ಸ್ವಸ್ಥರ ಏನೋ, ಅವ್ರ ಬಾಯಿಗೆ ಮಣ್ಣು ಹಾಕ್ಲಿ, ಗಂಟು ಹೇಳಿ ಅವು, ಅವ್ರ ಹೆಣ ಹೆತ್ಲಿ ಅವ್ರದ್ದು. ಮತ್ತು ಬಾಯಾಗ ಒಂದೊಂದು ಬರಂಗಿಲ್ಲ ನೋಡಿ ನನಗಂತ್ರನು. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಎಷ್ಟು ಸುಧಾರ್ಸ್ಕೊಂತ ಹೋದ್ರೂ ಈಟ ನೋಡು. ಹೋಗ್ಲಿ ಬಿಡು, ಏನಾಗಂಗಿಲ್ಲ, ಅವರ ಸುಧಾರ್ಸ್ಕೋಬೇಕು ನೋಡು, ಅವರ ತಿಳ್ಕೊಬೇಕಟ. ಯಾರು ಹೇಳಿ ಕೇಳಿ ಮಾಡೋದ್ರಾಗ ಏನು ಅರ್ಥ ಇಲ್ಲ ನೋಡು. ಈಗ ನಾ ಹೇಳಿದ್ಮೇಲೆ ಅವರು ಸುಧಾರಿಸ್ತಾರೆ, ಇವ್ರು ಹೇಳಿದ್ಮೇಲೆ ಅವ್ರು ಸುಧಾರಿಸ್ತಾರೆ ಅನ್ನೋದೆಲ್ಲ ಸುಳ್ಳು. ಅವ್ರಷ್ಟಕ್ಕೆ ಅವರ ತಿಳ್ಕೊಬೇಕು ಈಗಿನ ಕಾಲದಾಗ.
ತಗೊಳ್ರವ, ನೀರು ತಂದಿಟ್ಟ ನೋಡ್ರಿ, ಕುಡೀರಿ.
ಪುಣ್ಯ ಬರಲಿ ಬಿಡಪ್ಪ, ನೀರು ಬಾಯರಿಸಿ ಭಾಳ ಬಾಯರಿಸಾಗಿತ್ತು, ಚಲೋ ಆತ. ನೀರು ಕುಡಿದ್ರೆ ಕುಡಿತೀವಿ. ಸರಿತವ, ಒಂಚೂರು ನೀರು ಬಿಟ್ಕೊಡ ಅಲ್ಲಿ ಒಂಚೂರ್ಗ್ಯಾಗ. ನೀರು ಕುಡಿತೀರೇನ ಕತ್ತಾಡ್ರಿ, ಕೊಡ್ತೇನೆ.
ತಗಳೆ ಪಾರ್ವತಿ, ಕುಡಿದು ಇಕ್ಕಿ ಕೊಡು ಅಕ್ಕಗ ಕಡೆ. ಬೇಕಂದ್ರೆ ಹೇಳಿ, ಇನ್ನೊಂಚೂರು ಬಿಟ್ಟು ಕೊಡ್ತಾನೆ ನೀರು. ಕುಡಿತೇನ ಜೊತೆ ನೀನು? ಇಲ್ಲ ಇಲ್ರಿ ಅತ್ತಿರ, ಉಣ್ಣ ಹೊತ್ತಾಗಿತ್ತು, ಉಣ್ಣಕ ಬರ್ತೈತಿ ಈಗ ಎಲ್ಲರೂ. ಅಲ್ಲೇ ಹೊತ್ತದಂಗೆ ಕಾಣ್ತೈತಿ. ಅಲ್ಲೇ ಮಾಡಿ ನೋಡಿ ಹೆಂಗೆ ಅದಂಗೆ ಆಗೈತೆ. ಯಾಕ ಮತ್ತು ಬುತ್ತಿ ಗಂಟೆ ಎಲ್ಲಿಟ್ಟು ಬಂದು ಹೇಳು? ಮಿಷನ್ ಮನೆಗೆ ಇಟ್ಟು ಬಂದು, ಎಲ್ಲಿಟ್ಟು ಬಂದಿ? ಹ್ಞೂ ರೀ ಅತ್ತಿರ, ಅಲ್ಲಿ ಮಾವರಿಗೆ ಹೇಳಿ ಮಿಷನಿನ ಮನೆಗೆ ಬುತ್ತಿ ಗಂಟೆ ಇಟ್ಟು ಬಂದಿದ್ದೆ. ತೊಗೊಂಬರ್ಲೇನ್ರಿ ಮತ್ತು ಉಣ್ಣನ್ರಿ ಓಸ್ರಿ ಇಲ್ಲೇ ಕುತ್ಕೊಂಡು. ಹ್ಞೂ, ತೊಗೊಂಬ ಹೋಗು ಬುತ್ತಿ ಗಂಟ. ನಾನು ಯಾರಿಗೂ ಉಣ್ಣಕ್ಕೆ ತೊಗೊಂಬರ್ಬಾಡ್ರಿ ಅಂತ ಹೇಳಿದ್ದೆ. ಆದ್ರೆ ನೋಡಿ ಈಕಿ ಪಾರ್ವತಿ ಉಣ್ಣಕ್ಕೆ ಕಟ್ಕೊಂಬಂದಾಳ. ಹೇಳಿದ್ರು ತಗೊಂಬೋಗಿರಿ, ಉಣ್ಣಕ್ಕೆ ಹಚ್ಕೊಡೋಣ ಎಲ್ಲರಿಗೂ. ಉಣ್ಣಕ್ಕೆ ಹಚ್ಕೊಟ್ಟು ಉಣ್ಣಕ್ಕೆ ಬರ್ತೈತೆ. ಅದಾಗ ಉಂಡ್ವಿ ಅಂದ್ರೆ ಮತ್ತೆ ಉಳಿದು ದ್ವಾರೆ ಮಾಡ್ಕೊಂಡು ಸಂಜೆ ಮುಂದೆ ಅನ್ನತ್ಲೆ ಹೋಗಕ್ಕೆ ಬರ್ತೈತಿ. ಮತ್ತು ನಿನ್ನ ಮಗನ ಸಾಲಿಂದ ಬರ್ತಾನ ಹೋಗಾಟತ್ತಿಗೆ. ಹ್ಞೂ ರೀ ಅತ್ತೆರ, ಹೋಗಿ ತೊಗೊಂಬರ್ತೇನೆ. ಎಲ್ಲರೂ ಬಿಡ್ರಿ, ಬಿದ್ದು ಬಿಟ್ಟು ಬರ್ರಿ ಇಲ್ಲಿ ಉಣ್ಣಾಕ ಕುಂದ್ರನ್ರಿ. ಓಸ್ರ ಕೈ ತೊಗೊಂದಿರೇ. ಅತ್ತೆಯರ ಎಲ್ಲರಿಗೂ ಉಣ್ಣಾಕ ಹಚ್ಕೊಟ್ಬಿಡ್ಲೇನ್ರಿ ಅತ್ತೆಯರ ನಾನು? ಹ್ಞೂ, ನೀನು ಹಚ್ಕೊಡು ಎಲ್ಲರಿಗೂ. ಇಕ್ಕಿ ಕೊಡು ಫಸ್ಟ್. ಯಾರು ಶಾಂತಕ್ಕ ಕೊಡು, ಆಕಿಗೆ ಕರ್ಬಸಕ್ಕ ಕೊಡು. ಆಮೇಲೆ ಪಾರ್ವತಿದ ಐತೆ ನೋಡು ಊಟ, ಅದ್ರಾಗ ಪಾರ್ವತಿಗೂ ಕೊಡು. ನನಗೂ ನಿನಗೂ ಒಂದೊಂದು ರೊಟ್ಟಿ ಹಚ್ಕೊಡು. ಆಕತಿಲ್ಲ ಎಲ್ಲರೂ ರೊಟ್ಟಿ ಪಲ್ಯ. ಇಲ್ಲಗ್ರು ಬಿಡ್ರಿ ಇವ ಮನೆಗೆ ಹೋಗಿ ಉಣ್ತಾನಂತ, ನನಗೇನು ಬ್ಯಾಡ ತಗ. ನೀರು ಕುಡಿತೇನೆ, ಇನ್ನೊಂದ್ಸರಿ ನೀರು ಕುಡಿದಿರ್ತಾನೆ. ಅಯ್ಯಯ್ಯೋ ಅಮ್ಮಾರ, ಏನು ಮಾತಾಡ್ತೀರಿ ನೀವು? ಹೌದು, ಅಯ್ಯಯ್ಯೋ, ನಾವು ಎಲ್ಲರಿಗೂ ನಾಲ್ಕು ರೊಟ್ಟಿ ಹೆಚ್ಚಿನ ತಂದಿರ್ತಾವೆ. ಎಲ್ಲರೂ ಉಂಡು ಇನ್ನೂ ನಾಲ್ಕು ರೊಟ್ಟಿ ಉಳಿಸ್ಕೊಂಡು ಹೋಗಂಗಿರ್ತವೆ. ಹಂಗೆ ಹಲ್ಲೆದಲ್ಲಿ ಆಗಂಗೆ ಏನು ತಂದ್ರಲ್ರಿ ಅಮ್ಮಾರ, ಹೊಟ್ಟೆ ತುಂಬ ಉಂಡ್ರಿ ನೀವು. ಇವ ಪುಣ್ಯ ಬರಲಿವ, ನೀನು ಉಣ್ಣಕ್ಕೆ ಹಾಕಿದ್ಕಿನ ಹೆಚ್ಚಿಂದ ಆತ ನೀ ಮಾತಾಡಿದ್ದು. ಇಂಥ ಮಾತುಗಳು ಯಾರು ಮಾತಾಡಂಗಿಲ್ಲ ಜ್ಯೋತಿ. ಪುಣ್ಯ ಮಾಡೇವ ಯವ್ವ, ನಿನ್ನಂತಾಕಿನ ನಮ್ಮೂರಾಗ ಹದಾಳ ಅನ್ನೋದು ನಮ್ದು ಪುಣ್ಯ ನೋಡು, ನಿನ್ನಂಥ ಸೊಸಿ. ಮಡ್ಕೆ ಕಾಳು ಪಲ್ಯ ಎಂಥ ರುಚಿ ಆಗೈತೆ. ಯಾಕೆ ನನಗೆ ಬೇಕಿಗೆ ಅಡಿಕೆ ಹಚ್ಚಿರಲ್ಲ ಮಡ್ಕೆ ಕಾಳು ಪಲ್ಯ ಪುಡಿ ಚಟ್ನಿ, ಅದು ಯಾಕೆ ಇಲ್ಲೇನ? ಯಮ್ಮ ಉಣ್ಣ ನೀನು ನಿಮ್ಮ ಮನ್ಯಾಗ ನೀ ನಿನ್ನ ಸೊಸಿ ಯಾವಾಗ ಮಾಡಿ ಹಾಕ್ಬೇಕು ಪುಡಿ ಚಟ್ನಿ, ಅದನ್ನ ಉಣ್ಣು ಹೊಟ್ಟೆ ತುಂಬ ನೀನು. ನಮಗೆ ಐದು ತಗೋ ಪಲ್ಯ, ನಾವು ಸ್ವಲ್ಪ ಹಚ್ಕೊಂಡಿವಿ ಪುಡಿ ಚಟ್ನಿ ಒಂದು ತಟಗಿತ್ತು. ಮಾವಾರು ಉಂಡು ಕಟ್ಟಿಟ್ಟಿದ್ರೆ ಒಂದು ತಟಗಿತ್ತು, ನೀನು ಉಣ್ಣ ಯಮ್ಮ. ಭಾಳ ರುಚಿ ಆಗೈತೆ ಪಲ್ಯ. ನಾನು ಸ್ವಲ್ಪ ಜಾಸ್ತಿನೂ ಕಟ್ಕೊಂಬಂದಿದ್ದೆ ಒಂದು ನಾಲ್ಕು ರೊಟ್ಟಿ. ಅದೇನು ಮಾಡಿರ್ತೇವೆ, ಏನು ಕೈ ಸೆವಂಗಿಲ್ಲ ನಮ್ಮದು, ತಂದು ತೊಗೊಂಬಂದ್ರು ಅಂತ ಅಂದ. ಸ್ನೇಹಿತರೆ, ಇವತ್ತಿನ ಕತೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿರಿ. ಇದೇ ಥರದ ಕತೆಗಳು ಬೇಕು ಮಂತೆ ಅನ್ನೋದು, ನಿಮ್ಮ ಮನ್ಯಾಗ ಹೆಂಗಿರ್ತಾರೆ ಜನಗಳು, ನಿಮ್ಮ ಸೊಸ್ತರು ಹೆಂಗದಾರ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ ಸ್ನೇಹಿತರೆ. ಎಲ್ಲರೂ ಒಂದೇ ಥರ ಇರೋದಿಲ್ಲ, ಕೆಲವೊಬ್ಬರು ಹಂಗಿರ್ತಾರೆ ಅನ್ನೋದನ್ನಷ್ಟೇ ತೋರಿಸಿರೋದು ಈ ಕತೆಗೆ. ಯಾರಿಗೂ ನೋಯಿಸ್ಬೇಕು ಅನ್ನೋದು ಏನಿಲ್ಲ ಸ್ನೇಹಿತರೆ. ನಮ್ಮ ನಮ್ಮ ಅಭಿಪ್ರಾಯಗಳು ಮೇರೆಗೆ ಇರ್ತಾವು. ಕೆಲವೊಬ್ಬರು ಅಭಿಪ್ರಾಯಗಳು ಹಂಗಿರ್ತಾವು, ಕೆಲವೊಬ್ರು ಸ್ವಸ್ಥರು ಹಂಗಿರ್ತಾರೆ. ಎಲ್ಲರೂ ಒಂದೇ ಥರ ಇರೋಕ್ಕಾಗಿಲ್ಲ, ಎಲ್ಲರೂ ಹಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಿಲ್ಲ ಸ್ನೇಹಿತರೆ. ಇವತ್ತಿನ ಕತೆನ ಹೆಂಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳಿಗೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ಕತೆಯೊಂದಿಗೆ ಮತ್ತೆ ನಾನು ನಿಮ್ಮ ಸವಿತಾ ಬರ್ತೀನಿ.